ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ಸರ್, ಹೇಳಿ.
ಸರ್, ನಮಗೊಂದು ಟಾಟಾ ಇಂಡಿಕಾ ಕಾರ್ ಕಳಿಸ್ಕೊಟ್ಟಿದ್ರಿ ಸೇಲ್ಗಿದೆ ಅಂತ.
ಹೌದು, ಹೇಳಿ ಸರ್.
ಓಕೆ, ಮಾಡಲ್ ಏನೈತೆ ರೀ?
ಎರಡು ಸಾವಿರದ ಹದಿನಾರು ಸರ್ ಅದು.
ಹದಿನಾರು ಮಾಡಲು?
ಹದಿನಾರು ಮಾಡಲು.
Okay, owner sir?
Double, second owner.
Okay, ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ಒಂದೂವರೆ ಲಕ್ಷ ಓಡಿದೆ ಸರ್ ಅದು.
ಒಂದೂವರೆ ಲಕ್ಷ. ಇದು genuine sir?
Original kilometre.
Okay sir, tyre condition ಎಲ್ಲ ಯಾವ ಥರ ಇದೆ? ಫ್ರಂಟ್ ಸೈಡ್ದು, ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐತ್ರಿ?
ಹೊಸ ಟೈರ್ ಸರ್. ಹೊಸ ಟೈರ್ ಸರ್ ಎಲ್ಲ, ನೈಂಟಿ ಪರ್ಸೆಂಟ್ ಟೈರ್ ಇದೆ.
ಹೊಸ ಟೈರ್ ಐತ್ರಿ?
ಹೊಸ ಟೈರ್ ಇದೆ.
Okay sir, engine condition, body condition sir?
ಗಾಡಿ ಕಂಡೀಷನ್ ಸರ್, ಒಂದು ಒಂದು ಡೆಂಟ್ ಇಲ್ಲ, ಒಂದು ಸ್ಕ್ರಾಚ್ ಇಲ್ಲ.
ಹಾಂ.
ಗಾಡಿ ಕಂಡೀಷನ್ ಐತೆ.
ಓಕೆ, ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಕ್ಕಂತ ಅವಶ್ಯಕತೆ ಇಲ್ಲ ಸರ್?
ಏನು ಒಂದು ರೂಪಾಯಿ ಗಾಡಿ ಕೆಲಸ ಇಲ್ಲ ಸರ್ ಅದು.
ಓಕೆ, ಮೈಲೇಜ್ ಏನು?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಹಾಂ.
ಮೈಲೇಜ್ ಎಲ್ಲ ಸರ್ ಟ್ವೆಂಟಿ ಬರುತ್ತೆ, ಟ್ವೆಂಟಿ ಟ್ವೆಂಟಿ ಟು ಬರುತ್ತೆ.
ಇಪ್ಪತ್ತೆರಡು ತನಕ ಬರ್ತೈತೆ ರೀ. ಡೀಸೆಲ್ ಉಂಟು, ಪೆಟ್ರೋಲ್ ಉಂಟಾ?
ಆಯ್ತು. ಡೀಸೆಲ್ ವೇರಿಯಂಟ್ ಸರ್ ಅದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲಿ ತನಕ ರನ್ನಿಂಗ್ ಐತೆ ಅಂದ್ರಿ?
ಎಲ್ಲ ಇನ್ನೂ ಫೋರ್ ಫೈವ್ ಮಂತ್ಸ್ ಇದೆ ಸರ್ ಎಲ್ಲ.
ಹೌದಾ? ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ನಿಮ್ಮ ಕಡೆಯಿಂದ?
ನಮ್ಮ ಕಡೆ ಅಂತೂ ಏನಿಲ್ಲ, ಟೈರ್ ಹೊಸದಿದೆ, ಸಿಸ್ಟಮ್ ಇದೆ, ಸ್ಪೀಕರ್ ಇದೆ.
ಹಾಂ, ಓಕೆ.
ಟಾಪ್ ಎಂಡ್ ಮಾಡಲ್ ಸರ್ ಅದು. Power steering, power window, A C, central lock ಎಲ್ಲ ಬರುತ್ತೆ.
ಎಲ್ಲ ಬರುತ್ತಾ ಟಾಪ್ ಆ್ಯಂಡ್ ವೆಹಿಕಲ್ಲು?
ಹಾಂ, ಎಲ್ಲ, ಹಾಂ, ಟಾಪ್ ಎಂಡ್ ವೆಹಿಕಲ್.
ಓಕೆ, ನಾಲ್ಕು ಡೋರ್ ಪವರ್ ವಿಂಡೋ ಇದಕ್ಕೆ?
ಒಂದು ನಾಲ್ಕು power window.
Okay sir, rate ಏನು ಕೋಟ್ ಮಾಡ್ತಾಯಿದ್ರಿ ಸರ್ ಗಾಡಿಗೆ ಪ್ರೈಜು?
ಸರ್, ಅದು ಒಂದು ಹತ್ತು ಸರ್.
ಒಂದು ಲಕ್ಷ ಹತ್ತು ಸಾವಿರ?
ಒಂದು ಲಕ್ಷ ಒಂದು ಲಕ್ಷ ಹತ್ತು ಸಾವಿರ.
ಓಕೆ, ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ಹದಿನಾರು, ಸೆಕೆಂಡು ನೀವು ತೊಗೊಳೋರು ತರ್ಡು.
ಹಾಂ, ಹೌದು ಹೌದು.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟೆಕ್ನಿಕಲ್ ಸರ್?
ಆ ಥರ ಯಾವುದೂ ಇಲ್ಲ ಸರ್, ಆ ಥರ ಒರಿಜಿನಲ್ ವೆಹಿಕಲ್.
ಏನು ಏನಿಲ್ಲ?
ಏನಿಲ್ಲ, ಒರಿಜಿನಾಲಿಟಿ ಐತೆ.
ಫುಲ್ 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 ಕ್ಲೀನಿಕ್ಕಾಗಿ ಇಟ್ಕೊಂಡಿರಿ ಗಾಡಿ ಮಾತ್ರ.
ಹೌದು ಹೌದು, ಫುಲ್ ಕ್ಲಿಯರ್ ಆಗಿದೆ.
ಓಕೆ ಸರ್, ರೇಟು ಒಂದು ಲಕ್ಷದ ಹತ್ತು ಸಾವಿರ, ನೆಗೋಷಿಯಬಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬಂದರೆ ಬನ್ನಿ ಸರ್, ಹೆಚ್ಚು ಮಾಡಿಕೊಡ್ತೀನಿ. ಒಂದು ಲಕ್ಷ ಕೊಡ್ತೀನಿ ನೋಡಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಲಕ್ಷ ಕೊಡ್ತೀನಿ.
ಅಂದರೆ ಒಂದು ನಮ್ಮ ಕಡೆಯಿಂದ ಬಂದವರಿಗೆ ರೌಂಡ್ ಫಿಗರು ಒಂದು ಲಕ್ಷಕ್ಕೆ ಮಾಡಿಕೊಡ್ತೀರಾ?
ಒಂದು ಲಕ್ಷ ಮಾಡಿಕೊಡ್ತೀನಿ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ನು?
ಸರ್, ಬೆಂಗಳೂರು ಸರ್, ಲಗ್ಗೆರೆ.
ಬೆಂಗಳೂರು ಲಗ್ಗೆರೆ.
ಹಾಂ.
ಓಕೆ ಸರ್, ಇದೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್, ಇದೇ number.
Okay sir, update ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಸ್ವಲ್ಪ ನೋಡಿಕೊಡಿ ಪ್ರಯತ್ನ ಮಾಡಿ.
Okay okay sir, okay okay thank you.
Okay, thank you sir.